ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇದ್ದಾರೆ ಹನುಮ ದುರ್ಗಾರಾಧಕರು, ಅಥರ್ವೇದಿಗಳು, ಜ್ಯೋತಿಷ್ಯರಾದ ಪಂಡಿತ್ ಕಾರ್ತಿಕ್ ಡಿ ಆರ್ ಅವರು. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಎಲ್ಲ ನನ್ನ ವೀಕ್ಷಕರಿಗೆ ನಿಮ್ಮ ಪಂಡಿತ್ ಕಾರ್ತಿಕ್ ಡಿ ಆರ್ ಮಾಡುವಂತಹ ನಮಸ್ಕಾರ.
ಗುರುಗಳೇ, ಎಲ್ಲರ ಜೊತೆ ಪ್ರೀತಿ, ನಂಬಿಕೆ, ವಿಶ್ವಾಸದಲ್ಲಿರ್ಬೇಕಂದ್ರೆ ಏನ್ ಮಾಡ್ಬೇಕು?
ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಯಾರಿಗಾರು ಒಬ್ಬರ ಜೊತೆನಾದ್ರು ಮನುಷ್ಯ ಅನ್ನುವಂಥವನು ಶತ್ರುತ್ವವನ್ನು ಬೆಳೆಸ್ಕೊಂಡಿರ್ತಾನೆ. ಅಜಾತ ಶತ್ರು ಅನ್ನೋರು ಬಹಳ ಕಡಿಮೆ. ಈಗ ಎಲ್ಲರ ಜೊತೆ ಪ್ರೀತಿ ವಿಶ್ವಾಸ ನಂಬಿಕೆಯಿಂದ ಇರಬೇಕು ಅನ್ನುವಂಥವ್ರು ಒಂದು ರೆಮಿಡಿಯನ್ನ ಫಾಲೋ ಮಾಡಬಹುದು. ದಟ್ಸ್ ಏನಂತ ಹೇಳಿದ್ರೆ, ಇದು ನಮಗೆ ವಶೀಕರಣ ಸಂಬಂಧಪಟ್ಟಂತಹ ಒಂದು ತಂತ್ರವಿದ್ಯೆ. ಬಿಳಿ ಉತ್ತರಾಣಿ ಗಿಡ ಅಂತ ಬರುತ್ತೆ. ಈ ಬಿಳಿ ಉತ್ತರಾಣಿ ಗಿಡವನ್ನ ನಾವು ಒಂದು ಗುರುವಾರ ದಿನ ಅಮಾವಾಸ್ಯೆ ಬಂದಿರಬೇಕು, ಅವಂಥ ದಿನ ಬಿಳಿ ಉತ್ತರಾಣಿ ಗಿಡವನ್ನ ನಾವು ಪೂಜೆ ಪುನಸ್ಕಾರಗಳನ್ನ ಮಾಡಿ ಆ ಉತ್ತರಾಣಿ ಗಿಡದ ಬೇರೆ ಸಮೇತ ಕಿತ್ಕೊಂಡ್ಬರ್ಬೇಕು. ಅದಾದ ನಂತರದಲ್ಲಿ ಅಂಕೋಲೆ ಗಿಡ ಹುತ್ತದ ಮೇಲೆ ಬೆಳೆದಿರ್ಬೇಕು. ಆ ಅಂಕೋಲೆ ಗಿಡ ಹುತ್ತದ ಮೇಲೆ ಬೆಳೆದಿರೋದನ್ನ ಕಲೆಕ್ಟ್ ಮಾಡ್ಕೊಂಡ್ ಬರ್ಬೇಕು. ಇವಿಷ್ಟನ್ನು ಕಲೆಕ್ಟ್ ಮಾಡ್ಕೊಂಡು ಬಂದಾದ್ಮೇಲೆ ಇದು ಸರ್ವ ಜನ ವಶೀಕರಣ ಅಂತ ಕರಿತೇವೆ. ಸರ್ವ ಜನ ವಶ ಮಾಡಲಿಕ್ಕೆ ಮಾಡೋದು. ಸರ್ವ ಜನವನ್ನ ಅಂದ್ರೆ ನೀವು ಎಲ್ಲೇ ಹೋದ್ರೂ ಸಹ ಆ ಜನ ನಿಮಗೆ ಮನ್ನಣೆ ಕೊಡಬೇಕು, ಅವ್ರು ನಿಮಗೆ ಎಸ್ ಅನ್ಬೇಕು. ಆ ರೀತಿಯಾಗಿ ಮಾಡುವಂತಹ ಇದೊಂದು ತಂತ್ರಸಾರ. ಇದನ್ನು ತಗೊಂಡಾದ್ಮೇಲೆ ನೀವು ನಿಮಗೆ ಬೇಕಾದಂತಹ ಒಂದು ನಿಗದಿತ ನಿರ್ಜನ ಪ್ರದೇಶವನ್ನು ಅರಸ್ಕೊಳ್ಳಿ. ಸಾಯಂಕಾಲ ಆಗಬೇಕು, ಒಂದು ಹುಣ್ಣಿಮೆ ದಿನ. ಈ ಅಮಾವಾಸ್ಯೆ ಇದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೋತೀರಿ. ಹುಣ್ಣಿಮೆ ದಿನ ಇದನ್ನ ಒಂದು ಸಾನೆಕಲ್ಲು ಅಂತ ಬರುತ್ತೆ, ಅದ್ರ ಮೇಲೆ ಪಚ್ಚಕರ್ಪೂರ, ಸ್ವಲ್ಪ ಜೇನುತುಪ್ಪ ಹಾಕೊಂಡು ಚೆನ್ನಾಗಿ ತೇಯ್ಬೇಕು. ಗಂಧ ತೇಯ್ಬೇಕು, ಎರಡಿಂದನೂ ಗಂಧ ತೇಯ್ಬೇಕು. ಈ ಗಂಧ ತೇಯ್ದಾದ್ಮೇಲೆ ಉತ್ತರಾಣಿ ಗಿಡವನ್ನು ತೇಯ್ಬೇಕು, ಉತ್ತರಾಣಿ ಗಿಡದ ಬೇರನ್ನು ತೇಯ್ಬೇಕು, ಅಂಕೋಲೆ ಗಿಡದ ಬೇರನ್ನು ತೇಯ್ಬೇಕು. ಚೆನ್ನಾಗಿ ತೈದಾದ್ಮೇಲೆ ಅದ್ರ ಜೊತೆ ಪರ್ಸ್ ಪಚ್ಚಕರ್ಪೂರನ ಬೆರೆಸ್ಕೊಂಡು ತೇಯ್ಬೇಕು. ಗಂಧದ ರೀತಿ ಬರುತ್ತೆ. ಈ ಗಂಧವನ್ನ ನಾವು ತೋರಿಸ್ತಾ ಇರುವಂತಹ ಸರ್ವಜನ ವಶ್ಯ ಮಂತ್ರದಿಂದ ನೂರ ಎಂಟು ಸಾರಿ ಇದನ್ನು ಅಭಿಮಂತ್ರಿಸ್ಬೇಕಾಗುತ್ತೆ. ಅಭಿಮಂತ್ರಿಸಿ ನಿಮ್ಮ ಹಣೆಯಲ್ಲಿ ತಿಲಕವನ್ನು ಧರಿಸೋದ್ರಿಂದ, ನಿಮ್ಮ ಹಣೆಯಲ್ಲಿ ಇದನ್ನು ತಿಲಕವಾಗಿ ಧರಿಸ್ಬೇಕು. ಈ ತಿಲಕವಾಗಿ ಧರಿಸೋದ್ರಿಂದ ನಿಮಗೆ ಸರ್ವಜನ ವಶ ಆಗ್ತದೆ. ನೆನ್ಪಿಟ್ಕೊಳ್ಳಿ, ಇದನ್ನ ಗುರುವಾರ ದಿನ ಅಮಾವಾಸ್ಯೆ ಬಂದಿದ್ದನ್ನು ಕಲೆಕ್ಟ್ ಮಾಡಬೇಕು. ಹುಣ್ಣಿಮೆಯ ಸಂಜೆ ರಾತ್ರಿ ಈ ಹುಣ್ಣಿಮೆಯಲ್ಲಿ ಆ ಬೆಳಕು ನೀವು ಮಾಡ್ತಾ ಇರುವಂಥ ಜಾಗದ ಮೇಲೆ, ನಿಮ್ಮ ಮೇಲೆ, ನೀವು ಮಾಡ್ತಾ ಇರುವಂಥ ವಸ್ತುವಿನ ಮೇಲೆ ಬೀಳಬೇಕು. ಹಾಗೆ ಬಿದ್ದರೆ ಮಾತ್ರ ಇದು ವರ್ಕ್ ಆಗುತ್ತೆ ಹೊರತು ಬೇರೆದನ್ನು ವರ್ಕ್ ಆಗೋದಿಲ್ಲ. ಹಾಗೆ ಬೀಳ್ಬೇಕು. ಹುಣ್ಣಿಮೆಯ ಆ ಒಂದು ಬೆಳಕು ಹುಣ್ಣಿಮೆಯ ಜಾಗದಲ್ಲಿ ಬೀಳ್ಬೇಕು. ನಿಮ್ಮ ಮೇಲೆ, ಹುಣ್ಣಿಮೆಯ ಮೇಲೆ, ಹುಣ್ಣಿಮೆಯ ಬೆಳಕು ನಿಮ್ಮ ಮೇಲೆ ಬೀಳ್ಬೇಕು. ಆ ರೀತಿಯಾಗಿ ಇದನ್ನು ಮಾಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಖಂಡಿತವಾಗ್ಲೂ ಸಹ ಆ ಒಂದು ಈ ಒಂದು ತಂತ್ರಸಾರ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ. ನೀವು ಇದನ್ನ ಬಳಸ್ಬೋದು.
ಈ ರೀತಿಯಾಗಿ ಬಳಸ್ಕೊಂಡು ನೀವು ಯಾವುದೋ ಸಭೆಗೆ ಹೋಗ್ತಾ ಇದ್ದೀನಿ, ಯಾವುದೋ ಒಂದು ಒಂದು ವ್ಯವಹಾರಕ್ಕೆ ಹೋಗ್ತಾ ಇದ್ದೀನಿ, ಇದು ಹಣೆಯಲ್ಲಿ ಧರಿಸ್ಕೊಂಡು ಹೋಗೋದ್ರಿಂದ ಖಂಡಿತಾಗ್ಲೂ ಅನುಕೂಲ ಆಗುತ್ತೆ. ಅದನ್ನು ಬಿಟ್ಟರೆ ನಮ್ಮ ಸಂಸ್ಥೆ ವತಿಯಿಂದ ಕಾಂಟ್ಯಾಕ್ಟ್ ಮಾಡಿದ್ರೆ ಇದನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ನಮಸ್ಕಾರ.